ಗುರು, ಗ್ರಾಚಾರ ಕೆಟ್ಟರೆ ಓಮಿನಿ ಆದ್ರೇನು, ವೋಲ್ವೋ ಗಾಡಿ ಆದ್ರೇನು? ನೋಡ್ರಿ ಯಾವ ಥರ ಕಾರು ಅಪ್ಪಚ್ಚಿ ಆಗೋ ಥರ ಆಗ್ಬಿಟ್ಟಿದೆ. ಪಾಪ ಗ್ರಾಚಾರ ಏನು ಟೈಮ್ ಆಗಿತ್ತೋ ಗೊತ್ತಿಲ್ಲ. ಪಾಪ 2 ತಿಂಗಳು ಆಯ್ತಂತೆ ಗಾಡಿ ಕೂಡ ಹೊಸ ತಗೊಂಡು. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಆರು ಜನ ಪಾಪ ಚಿಕ್ಕ ಮಕ್ಕಳು ಬೇರೆ ಇದ್ರಂತ, ಅವ್ರ ಮಗ, ಅವ್ರ ಹೆಂಡ್ತಿ. ಸೊ ಎಲ್ಲ ಆಕ್ಸಿಡೆಂಟಲ್ಲಿ ಈ ಥರ ಆಗ್ಬಿಟ್ಟಿದ್ದಾರೆ.
ಇವಾಗ ಆಗಿರೋದು
ಘಟನೆ ನಡೆದಿರೋದು ನಮ್ಮ ತುಮಕೂರು ಹೈವೇ,
ಉಗಿತವ್ರ ಆಚೆ. ಯಾರು ಇಲ್ಲ ಗುರು.
ನೆಲಮಂಗಲ ಟೌನ್ ಹತ್ರ.
ಚಾರ್ಸಿ ಒಂದ್ ಕಡೆ, ಇಂಜಿನ್ ಒಂದ್ ಕಡೆ ಚಾರ್ಸಿ
ಏನು ಗುರು, ಈ ಥರ ಲಾರಿ ಅಪ್ಪಚ್ಚಿ ಆಗೋ ಥರ ಬಿದ್ದೋಗ್ಬಿಟ್ಟಿದೆ.
ಪಟಾಕ್ಬಿಟ್ಟಿದ್ದಾರೆ ಗುರು.
ಅಪ್ಪ, ಏನಾಗಿರ್ಬೋದು ಗುರುವೇ ಒಳಗಡೆ ಇದ್ದವರು ಆ ಮನುಷ್ಯರು.
ನೋಡಿ ಫ್ರೆಂಡ್ಸ್, ಯಾವ ರೀತಿ ನಮ್ಮ ಪೊಲೀಸ್ ಸಿಬ್ಬಂದಿಯವರು ಎಲ್ಲ ಸಹಕರಿಸ್ತಾ ಇದ್ದಾರೆ. JCB, trawler ಎಲ್ಲ ಬಂದಿದೆ, ತೆಗಿತಾ ಇದ್ದಾರೆ. ಆ.